ಕನ್ನಡದ ಚಿತ್ರ ನಿರ್ದೇಶಕ ಹರ್ಷ ಅವರು ಈಗ ಹಿಂದಿಗೆ ಹೋಗಿದ್ದಾರೆ. ಅಂದರೆ ಹಿಂದಿ ಸಿನಿಮಾ ನಿರ್ದೇಶನ ಮಾಡಲಿದ್ದಾರೆ. ಕನ್ನಡದಲ್ಲಿ ಗೆಳೆಯ ಚಿತ್ರದ ಮೂಲಕ ನಿರ್ದೇಶನಕ್ಕಿಳಿದಿದ್ದರು. ಮೂಲತಃ ಅವರು ನೃತ್ಯ ನಿರ್ದೇಶಕರು. ಅದರ ಜೊತೆ ಆ್ಯಕ್ಟಿಂಗ್ ಕೂಡ ಮಾಡ್ತಾ ಇದ್ದರು. sudeep ಅವರ ಜೊತೆ ಕೆಲವು ಸಿನಿಮಾಗಳನ್ನು ಮಾಡಿದ್ದಾರೆ. ನಂತರ ಅವರು ನೃತ್ಯ ನಿರ್ದೇಶಕರಾಗಿ ಗುರುತಿಸಿಕೊಂಡರು. ನಂತರ ಎರಡು ಸಾವಿರದ ಏಳರಲ್ಲಿ ಗೆಳೆಯ ಅನ್ನೋ ಚಿತ್ರ ನಿರ್ಮಾಣ ಮಾಡಿದರು. ಇದರಲ್ಲಿ ಅಂದರೆ ನಿರ್ದೇಶನ ಮಾಡಿದರು. ಇದರಲ್ಲಿ ಪ್ರಜ್ವಲ್ ದೇವರಾಜ್, ತರುಣ್ ಅವರು ನಟಿಸಿದರು. ಆ ನಂತರ ಕೆಲವು ಚಿತ್ರಗಳನ್ನು ಮಾಡಿದರು. ಶಿವ ಶಿವಣ್ಣ ಅವರಿಗೆ ಬಜರಂಗಿ, ಬಜರಂಗಿ ಟು ಚಿತ್ರಗಳನ್ನು ಮಾಡಿದರು. ಮಾರುತಿ ಏಯ್ಟ್ ಹಂಡ್ರೆಡ್ ಚಿತ್ರ ಮಾಡಿದ್ದಾರೆ. ಹೀಗೆ ಹಲವು ಚಿತ್ರಗಳನ್ನು ಕನ್ನಡದಲ್ಲಿ ನಿರ್ದೇಶನ ಮಾಡಿದ್ದಾರೆ. ನಂತರ ಅವರು ತೆಲುಗಿಗೆ ಹೋದರು. ತೆಲುಗಲ್ಲಿ ಭೀಮಾ ಚಿತ್ರ ನಿರ್ದೇಶನ ಮಾಡಿದರು. ಈಗ ನೇರವಾಗಿ ಹಿಂದಿ ಚಿತ್ರರಂಗಕ್ಕೆ ಹೋಗಿದ್ದಾರೆ. ಅಲ್ಲಿ ಟೈಗರ್ ಶ್ರಾಫ್ ಅವರಿಗೆ ಬಾಗಿ ಫೋರ್ ಚಿತ್ರ ನಿರ್ದೇಶನ ಮಾಡಿದ್ದಾರೆ. ಬಾಗಿ ತ್ರೀ ಈಗಾಗಲೇ ಬಂದು ಯಶಸ್ಸು ಕಂಡಿದೆ. ಹಾಗಾಗಿ ಬಾಗಿ ಫೋರ್ ನಿರ್ದೇಶನವನ್ನು ಹರ್ಷ ಅವರು ಮಾಡಲಿದ್ದಾರೆ. ನಟರು ಬೇರೆ ಚಿತ್ರರಂಗಕ್ಕೆ ಹೋಗುವುದು ಸಾಮಾನ್ಯವಾಗಿತ್ತು. ಈಗ ನಿರ್ದೇಶಕರು ಕೂಡ ಹೋಗಿದ್ದಾರೆ. ಒಳ್ಳೆಯದಾಗಲಿ ಅವರಿಗೆ. ಚಿತ್ರ ದೊಡ್ಡ ಮಟ್ಟಿನ ಯಶಸ್ಸು ಕಾಣಲಿ ಅಂತ ನಮ್ಮ ಹಾರೈಕೆ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.